ಮೊಬೈಲ್ದೊಳಗೆ ಕನ್ನಡದೊಳಗೆ ಹೆಂಗೆ ಟೈಪ್ ಮಾಡಬೇಕು ಅನ್ನೋದನ್ನು ನಿಮಗೆ ಸುಲಭವಾಗಿ ಅರ್ಥವಾಗುವಂಗೆ ಈ ವಿಡಿಯೋದೊಳಗೆ ತಿಳಿಸ್ತನು. ದಯಮಾಡಿ ಲಕ್ಷ ಕೊಟ್ಟ ನೋಡ್ರಿ. ಹಂಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂಥೇಳಿ ಸೆಲೆಕ್ಟ್ ಮಾಡಿರಿ. ಇದರಿಂದ ನಿಮಗೆ ಉಪಯುಕ್ತವಾಗುವಂಥ ವಿಡಿಯೋಗಳನ್ನು ನಾನು ಹಾಕಿದ್ದು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರ್ತೈತಿ, ನೀವು ಮೊದಲು ನೋಡಿದವರ ಆಗ್ತೀರಿ. ಬರ್ರಿ, ಹಂಗಾದ್ರೆ ವಿಡಿಯೋ ಚಾಲೂ ಮಾಡೋಣ. ಮೊಬೈಲ್ದೊಳಗೆ ನಾವು ಈಗ ಪ್ಲೇಸ್ಟೋರ್ಗೆ ಹೋಗೋಣ. ಪ್ಲೇಸ್ಟೋರ ಎಲ್ಲೈತಿ? ಪ್ಲೇಸ್ಟೋರ ಇಲ್ಲೈತಿ ಪ್ಲೇಸ್ಟೋರ. ಪ್ಲೇಸ್ಟೋರ್ ಓಪನ್ ಮಾಡಿ ಇಲ್ಲಿ ಸರ್ಚ್ ಬಾರ್ನೊಳಗೆ just Kannada, JUST space ಬಿಟ್ಟು ಕನ್ನಡ, ಜಸ್ಟ್ ಕನ್ನಡ ಅಂಥೇಳಿ ಟೈಪ್ ಮಾಡಿ ಸರ್ಚ್ ಕೊಡೋಣ. ಈಗ ಕೆಳಗಿಂದ ಕಾಣಿಸ್ತೈತೆ ನೋಡ್ರಿ, ಕ ಅಂತ ಕೆಂಪು ಅಕ್ಷರದ, ಅದನ್ನು ಸೆಲೆಕ್ಟ್ ಮಾಡಿ ಮಾಡೋಣ, ಡೌನ್ಲೋಡ್ ಮಾಡೋಣ. ಅದನ್ನು ಡೌನ್ಲೋಡ್ ಆಗಕತ್ತೈತಿ. ಅದು ಭಾಳ ಕಡಿಮೆ KB ಐತಿ. ಡೌನ್ಲೋಡ್ ಆತೀಗ, ಡೌನ್ಲೋಡ್ ಆತು. ಅದನ್ನು ಇನ್ನೂ ಪೂರ್ತಿಯಾಗಿಲ್ಲ ಡೌನ್ಲೋಡ್. ಡೌನ್ಲೋಡ್ ನೆಟ್ ಸ್ವಲ್ಪ ಸ್ಲೋ ಐತಿ ಅಂತ ಕಾಣಿಸ್ತೈತಿ, ಅದಕ್ಕೆ ಸಾವಕಾಶ ಆಗ್ತೈತಿ. ಆತು ಡೌನ್ಲೋಡ. ಸ್ವಲ್ಪ ತಾಳ್ಮೆ ವಹಿಸ್ರಿ, ಡೌನ್ಲೋಡ್ ಆಗಾಕತ್ತೈತಿ. ಡೌನ್ಲೋಡ್ ಆದ ಕೂಡಲೇ ಇಲ್ಲೇ ಓಪನ್ ಅಂಥೇಳಿ ಕಾಣಿಸ್ತೈತಿ ಬಲಕ್ಕೆ. ಹಾಂ, ಬಂತು, ಡೌನ್ಲೋಡ್ ಆಯ್ತು. ಈಗ ಓಪನ್ ಮೇಲೆ ಕ್ಲಿಕ್ ಮಾಡಿದ್ವಿ ಅಂದ್ರೆ ಹಿಂಗೆ ಜಸ್ಟ್ ಕನ್ನಡ ಕಾಣಿಸ್ತೈತಿ. ಸೆಟ್ಟಿಂಗ್ಸ್ಗೆ ಹೋಗ್ಬೇಕು ನಾವು. ಸೆಟ್ಟಿಂಗ್ಸ್ ಮೊದಲನೇದಕ್ಕೆ ಹೋಗಿ ಇಲ್ಲೇ ಕನ್ನಡ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು ನಾವು. ಇಲ್ಲಿ ಕೆಳಗಿದ್ದು ಬರುತ್ತೆ, ಓಕೆ ಕೊಡಬೇಕು. ಕನ್ನಡ ಕನ್ನಡ, ಹಾಂ ಓಕೆ. ಈ ಎರಡನೇ ಸೆಟ್ಟಿಂಗ್ಸ್ ಬಂತು. ಎರಡನೇದ್ರೊಳಗೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲೇ ಮ್ಯಾಲೆ ಇಂಗ್ಲೀಷ್ ಐತಿ, ಆಮೇಲೆ ಕೆಳಗೆ ಸ್ಯಾಮ್ಸಂಗ್ ಕೀಬೋರ್ಡ್ ಐತಿ, ಅದನ್ನು ಬಿಟ್ಟು ತೆಗೆದ ಕನ್ನಡ ಅಂತ ಕೊಡಬೇಕು. ಆಮೇಲೆ ಇಲ್ಲಿ ಮತ್ತು ಯೂಸ್ ಸಿಸ್ಟಮ್ ಲ್ಯಾಂಗ್ವೇಜ್ ಅದನ್ನು ತೆಗಿಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಹೋಗಿಬಿಡ್ತೈತಿ. ಆಮೇಲೆ ಇಂಗ್ಲೀಷ್ ಐತಿ, ಆಮೇಲೆ ಕನ್ನಡಕ್ಕೆ ಒಂದು ಕ್ಲಿಕ್ ಮಾಡ್ಬೇಕು. ಇಷ್ಟು ಮಾಡಿದರೆ ಸೆಟ್ಟಿಂಗ್ ಮುಗೀತು. ಇನ್ನು ಮುಗಿಸು ಅಂತ ಅನ್ಬೇಕು. ಆಮೇಲೆ ಬ್ಯಾಕ್ ಬರ್ಬೇಕು ನಾವು.
ಪೂರ್ತಿ ಬ್ಯಾಕ್ ಬಂದುಬಿಡ್ರಿ. ಬಂದ್ಬಿಟ್ಮೇಲೆ ಈಗ ನಾವು ಎಲ್ಲಿ ಟೈಪ್ ಮಾಡ್ಬೇಕಂದ್ರೆ ವಾಟ್ಸಪ್ದಾಗ ಹೋಗೋಣ. ಈಗ ವಾಟ್ಸಪ್ದಾಗ ಟೈಪ್ ಮಾಡೋದು. ವಾಟ್ಸಪ್ದಾಗ ನೋಡ್ರಿ, ಇಲ್ಲಿ ಸೆಲ್ಫ್ನ್ಯಾಗ ಮಾಡಾಕೈತಿ ನಾನೀಗ. ಇಲ್ಲಿ ನೋಡ್ರಿ, ಟೈಪ್ ಮಾಡೋದು ಒಂದು ಆಯರ್ಸ್ಕೊಂಡು ಟೈಪ್ ಮಾಡೋದು ನೋಡ್ರಿ. ಈಗ ಇಂಗ್ಲೀಷ್ ಅಕ್ಷರ ಅದಾವು. ಇಲ್ಲಿ ಸ್ಪೇಸ್ ಬಾರ್ ಮೇಲೆ ಈಗ ನೋಡ್ರಿ, ಇಂಗ್ಲೀಷ್ ಅಕ್ಷರ ಬರಾಕ್ತಾವೆ. ಸ್ಪೇಸ್ ಬಾರ್ ಮೇಲೆ ಒಂದು ಸ್ವಲ್ಪ ಒತ್ತಿ ಹಿಡಿದು ಬಿಟ್ಟಿವಿ ಅಂದ್ರೆ ಇಂಗ್ಲೀಷ್ ಕನ್ನಡ ಅಂತ ಬರತಿ. ಕನ್ನಡ ಸೆಲೆಕ್ಟ್ ಮಾಡಿದ್ವಿ ಅಂದ್ರೆ ಕನ್ನಡ ಅಕ್ಷರ ಕಾಣಕ್ಕೆ ಶುರು ಮಾಡ್ತಾವೆ. ಈ ಕನ್ನಡ ಅಕ್ಷರ ಕಾಣಕತ್ತು. ಈಗ ನಾವು ಟೈಪ್ ಮಾಡೋಣ. ಯಶ ವಾದಂತ ಪೂಜೆ ಬಿಡ್ಬೇಕಾದ್ರೆ ಮ ಒತ್ತಿ ಹಿಡಿದ್ರೆ ಪೂಜೆ ಮೂಡ್ತೈತಿ. ವಾಜಂತ್ರಿ ನೋಡ್ರಿ, ಹಿಂಗೆ ಕನ್ನಡವನ್ನು ಬಹಳ ಸುಲಭವಾಗಿ ಟೈಪ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಮೆಚ್ಚುಗೆ ಆಗೈತೆ ಅಂತ ಭಾವಿಸ್ತೀನಿ. ಇನ್ಯಾಕೆ ತಡ ಮಾಡ್ತೀರಿ? ದಯಮಾಡಿ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂಥೇಳಿ ಸೆಲೆಕ್ಟ್ ಮಾಡಿರಿ. ನಮಸ್ಕಾರ.